ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸದ್ರ, welcome Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ BIKE TAXI update, ನಾನು ಯಾವುದೇ ವಿಡಿಯೋ ಹಾಕಿದ್ರು ಇಲ್ಲ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲ ಕಡೆ ನೀವು ಕೇಳ್ತಾ ಇರೋದೇನಪ್ಪ ಅಂದ್ರೆ, ಬ್ರೋ BIKE TAXI ಬಗ್ಗೆ ವಿಡಿಯೋ ಮಾಡಿ, ಬೈಕ್ ಟ್ಯಾಕ್ಸಿಗೆ ಸಪೋರ್ಟ್ ಮಾಡಿ, ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ಸ್ ನ ಕೊಡಿ ಅಂತ ನೀವು ಕೇಳ್ತಾ ಇದ್ದೀರಾ. ಬಟ್ BIKE TAXI ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಸಿಗ್ತಾ ಇಲ್ಲ. ಸೊ ನಿಮ್ಗೆಲ್ಲ ಗೊತ್ತಿದೆ, ಈಗಿನ ನಮ್ಮ ಕರ್ನಾಟಕದಲ್ಲಾಗಿರ್ಬೋದು ಈಗ ಏನೆಲ್ಲ ನಡೀತಿದೆ ಘಟನೆಗಳು, ಎಲ್ಲರೂ ಅದ್ರಲ್ಲಿ ಬ್ಯುಸಿ ಇದ್ದಾರೆ. ಸೊ ನಿಜ ಹೇಳ್ಬೇಕು ಅಂತಂದ್ರೆ ಲೈಕ್ ಒಂದು ಲೈಕ್ ಈಗ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಈಗ ನಮ್ಮ ಒಂದು ಈ ಸೋಷಿಯಲ್ ಮೀಡಿಯಾ ಅಂತ ಆಗ್ಬೋದು, ಇಲ್ಲ ಒಂದು ಈ ನ್ಯೂಸ್ ಚಾನೆಲ್ಸ್ ಆಗಿರ್ಬೋದು, ಈಗ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಯಾವ ತರ ಆಗಿದೆ ಅಂದ್ರೆ, ಈಗ ಏನೋ ಒಂದು ಸಿಚುವೇಶನ್ ಆಗಿದೆ. ಈಗ ಫಾರ್ ಎಕ್ಸಾಂಪಲ್ ನಂದೇನೋ ಒಂದು ಘಟನೆ ನಡೆದಿದೆ ಅಂದ್ರೆ, ನನ್ ಘಟನೆ ಬಗ್ಗೆ ಒಂದಷ್ಟು ಲೈಕ್ ನ್ಯೂಸ್ ಆಗುತ್ತೆ. ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ, ಇನ್ನೊಬ್ಬ XYZ, ಈಗ ನೀವು ಈ ವಿಡಿಯೋ ನೋಡ್ತಿರೋಂತಹ ನೀವು, ನಿಮ್ದೇನಾದ್ರೂ ಒಂದು ನ್ಯೂಸ್ ಆಯ್ತು ಅಂತ ಅನ್ಕೊಳ್ಳಿ, ನಿಮ್ ಬಗ್ಗೆ ಒಂದಷ್ಟು ಚರ್ಚೆ ಆಗ್ತಾರೆ, ಅವಾಗ ನನ್ನನ್ನ ಮರ್ತು ಹೋಗ್ಬಿಡ್ತಾರೆ. ಸೊ ಆ ತರ ಒಂದು ಲೈಕ್ ಸಿಚುವೇಶನ್ ಈಗ ನಮ್ಮ ಒಂದು ಪ್ರೆಸೆಂಟ್ ನಮ್ಮ ಒಂದು ಇದ್ರಲ್ಲಿ ನಡೀತಾ ಇರೋದು. ಸೊ ಈಗ ಮೊದ್ಲೆಲ್ಲ ಬೈಕ್ ಟ್ಯಾಕ್ಸಿ ಬಗ್ಗೆ ಎಲ್ಲ ಕಡೆನೂ ಚರ್ಚೆ ಆಗ್ತಾ ಇತ್ತು, ಬೈಕ್ ಟ್ಯಾಕ್ಸಿ ಬೇಕು ಬೇಡ ಬೇಕು ಬೇಡ ಅಂತ ಚರ್ಚೆ ಆಗ್ತಾ ಇತ್ತು. ಬಟ್ ಈಗಿನ ಪರಿಸ್ಥಿತಿಗಳಲ್ಲಿ ಬೇರೆ ಬೇರೆ ಅಂತಹ ತೊಂದರೆಗಳು ಬಂದಾಗ, ಬೇರೆ ಬೇರೆ ಅಂತಹ ವಿಚಾರಗಳು ಬಂದಾಗ ಈಗ ಇದನ್ನ ಮರೀತಾ ಇದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಈಗ. ಬಟ್ ಇದ್ರ ಬಗ್ಗೆ ನಾನು ಮಾತಾಡಕ್ಕೆ ಏನ್ ಮಾತಾಡ್ಲಿ ಅಂತಾನೆ ಗೊತ್ತಾಗಲ್ಲ. Because ಏನಕ್ಕೆ ಅಂತಂದ್ರೆ, ಈಗ ಏನ್ ಇದ್ರ ಬಗ್ಗೆ ಮೆಜಾರಿಟಿ ಒಂದು ಬಿಗ್ ಅಪ್ಡೇಟ್ ಅನ್ನೋದು ಯಾವ್ದು ಬರ್ತಾ ಇಲ್ಲ. ಇಲ್ಲಿ ನಡೀತಾ ಇರೋದೇನಪ್ಪಾ ಅಂತಂದ್ರೆ, ಇದ್ರ ಬಗ್ಗೆ ಎಲ್ಲೂನು ಕ್ಲಿಯರ್ ಆಗಿ ಚರ್ಚೆನೂ ನಡೀತಾ ಇಲ್ಲ. ಆಕ್ಚುಲಿ ನಿಜ ಹೇಳ್ಬೇಕು ಅಂತಂದ್ರೆ, ದೊಡ್ಡ ದೊಡ್ಡ ವಿಚಾರದ ಬಗ್ಗೆ ಚರ್ಚೆ ಆದ್ರೂನು ಅದಕ್ಕೇನೆ ನ್ಯಾಯ ಸಿಗ್ತಾ ಇಲ್ಲ. ಅಂತದ್ರಲ್ಲಿ ಈ ಚಿಕ್ಕ ಪುಟ್ಟ ವಿಚಾರಕ್ಕೆ ನ್ಯಾಯ ಸಿಗುತ್ತಾ ಅನ್ನೋ ಒಂದು ಹೋಪ್ ಅನ್ನೋದು ನಮ್ಗೆ ನನಗಂತೂ ಇಲ್ಲ, ಹೋಪೇ ಹೋಗ್ಬಿಟ್ಟಿದೆ. ಓಕೆ, ಈಗ ವಿಚಾರಕ್ಕೆ ಬರೋದಾದ್ರೆ, ಈಗ ಏನಾಗಿದೆ, ಏನಾಗುತ್ತೆ, ಏನಾಗಬಹುದು ಅನ್ನೋದಾದ್ರೆ, ಪ್ರಸ್ತುತ ನಡೀತಾ ಇರೋಂತ ವಿಚಾರದ ಹೇಳಿದ್ರೆ, ನಿನ್ನೆ ಕೋರ್ಟ್ ಅಲ್ಲಿ ಒಂದು ಹಿಯರಿಂಗ್ ಇತ್ತು. ಸೊ ಅಲ್ಲಿ ವಾದ ವಿವಾದಗಳೆಲ್ಲ ನಡೀತಿದೆ. ವಾದ ವಿವಾದ ಎಲ್ಲ ನಡೆದ್ಮೇಲೆ ಈಗ ಮತ್ತೆ ಏನ್ ಮಾಡಿದ್ದಾರೆ ಅಂತಂದ್ರೆ, 5ನೇ ತಾರೀಕು 8ನೇ ತಿಂಗಳು 2025ನೇ ತಾರೀಕಿಗೆ ಮತ್ತೆ ಹಿಯರಿಂಗ್ ಡೇಟ್ ನ ಪೋಸ್ಟ್ಪೋನ್, ಮತ್ತೆ ಮುಂದಕ್ಕೆ ಹಾಕಿದ್ದಾರೆ. ಸೊ ಅವತ್ತು ಮತ್ತೆ ಹಿಯರಿಂಗ್ ಇರ್ತದೆ 5ನೇ ತಾರೀಕು, ನೆಕ್ಸ್ಟ್ ಮಂತ್ 8ನೇ ತಿಂಗಳು 5ನೇ ತಾರೀಕು ಹಿಯರಿಂಗ್ ಇರ್ತದೆ. ಅವತ್ತಿನ ದಿನ ಮತ್ತೆ ವಾದ ವಿವಾದ ಆಗಿ ಮತ್ತೆ ಏನಾಗುತ್ತೆ ಅಂತ ಅವತ್ತಿನ ದಿನವರೆಗೂ ನಾವು ವೆಯ್ಟ್ ಮಾಡ್ಬೇಕಾಗುತ್ತೆ. ಏನಾಗುತ್ತೋ ಗೊತ್ತಿಲ್ಲ. ನನಗಂತೂ ನಂಬಿಕೆ ಇಲ್ಲ ಇದು ಫೈನಲ್ ಜಡ್ಜ್ಮೆಂಟ್ ಸಿಗುತ್ತೆ ಅನ್ನೋದಂತೂ ನನಗಂತೂ ಗೊತ್ತಿಲ್ಲ. ನೋಡ್ಬೇಕು ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡ್ಬೇಕು, ಅವತ್ತಿನ ದಿನವರೆಗೂ ವೆಯ್ಟ್ ಮಾಡಿ ನೋಡ್ಬೇಕು. ಓಕೆ, ನಿನ್ನೆ ಏನಾಯ್ತು ಅಂತಂದ್ರೆ ಲೈಕ್ ವಾದ ವಿವಾದ ನಡೀತಾ ಇದೆ. ಅಂಡ್ ನಾನು ಇನ್ನೊಂದು ಏನಂದ್ರೆ, ಇಷ್ಟು ದಿವಸ ನಾನು ಅನ್ಕೊಂಡಿದ್ದೇನಪ್ಪ ಅಂತಂದ್ರೆ, ನಾನು ಅನ್ಕೊಂಡಿದ್ದು ಹೇಳ್ಬಿಡ್ತೀನಿ. ಒಂದು ವಿಚಾರದ ಬಗ್ಗೆ ಒಂದು ಕೋರ್ಟ್ ಅಲ್ಲಿ ಒಂದು ಚರ್ಚೆ ಆದಾಗ, ಒಂದು ಡಿಸ್ಕಷನ್ ಆದಾಗ ವಾದ ವಿವಾದ ಆಗುತ್ತೆ. ಅದ್ರಲ್ಲಿ ಯಾವ್ದಕ್ಕೆ ಮೆಜಾರಿಟಿ ತೂಕ ಇರ್ತದೆ, ನ್ಯಾಯ ಇರ್ತದೆ, ಅದಕ್ಕೆ ನ್ಯಾಯ ಸಿಗುತ್ತೆ ಅನ್ನೋದು ನಾನು ಅನ್ಕೊಂತಿದ್ದೆ. ಬಟ್ ಆದ್ರೆ ಈಗ ನನಗೆ ಅರ್ಥ ಆಗ್ತಿರೋದೇನಪ್ಪ ಅಂದ್ರೆ ಪ್ರತಿ ಒಂದೂನು ವಾದ ವಿವಾದ ನಡೀತದೆ. ಅಂದ್ರೆ ಈಗ ನೋಡಿ, ಪಬ್ಲಿಕ್ ಪರ ಇರುವಂತಹ ಲಾಯರ್ ಆಗಿರ್ಬೋದು, ಈಗ ಆಟೋ ಚಾಲಕರ ಪರ ಇರುವಂತಹ ಲಾಯರ್ ಆಗಿರ್ಬೋದು, ಬೈಕ್ ಟ್ಯಾಕ್ಸಿ ಪರ ಇರುವಂತ ಲಾಯರ್ ಆಗಿರ್ಬೋದು, ಇವ್ರು ವಾದ, ಅವ್ರು ವಾದ, ಅವ್ರು ವಾದ, ಮತ್ತೆ ಇವ್ರು ವಾದ. ಸೊ ಪ್ರತಿ ವಾದ ವಾದ ವಿವಾದ ವಾದ, ಇವ್ರು ವಾದ ಮಾಡೋದು ಅವರು ವಿವಾದ ಮಾಡ್ತಾರೆ. ಸೊ ಇದು ಚರ್ಚೆ, ಇವಾಗ ಚರ್ಚೆ ಆಗುತ್ತೆ, ಮತ್ತೆ ಚರ್ಚೆ ಆಗುತ್ತೆ. ಸೊ ಇದು ಆಗ್ತಾ ಆಗ್ತಾ ಏನಾಗ್ತಿದೆ ಅಂದ್ರೆ ಮತ್ತೆ ಮುಂದಕ್ಕೆ ಮತ್ತೆ ಮುಂದಕ್ಕೆ ಮತ್ತೆ ಮುಂದಕ್ಕೆ ಹೋಗ್ತಾನೆ ಇದೆ. ಸೊ ನೋಡ್ಬೇಕು ಇದು ಮತ್ತೆ ಯಾವಾಗ ಅಂತ್ಯ ತಗೊಳುತ್ತೆ ಅನ್ನೋದೇ ನಮಗಂತೂ ಗೊತ್ತಿಲ್ಲ. ಬಟ್ ಇತ್ತೀಚಿನ ನನಗೆ ನೋಡೋದಾದ್ರೆ ನನಗೆ ಅನ್ನಿಸ್ತಾ ಇರೋದೇನಪ್ಪಾ ಅಂದ್ರೆ, ಲೈಕ್ ನನಗೆ ಅನ್ನಿಸ್ತಿರೋ ನನ್ನ ಪ್ರಕಾರ ಈ ವಾದ ವಿವಾದಗಳನ್ನ ನೋಡೋದಾದ್ರೆ, ಮತ್ತೆ ಇನ್ನೊಂದು ಈಗಿರುವಂತಹ ಸಿಚುವೇಶನ್ ನ ಪರಿಸ್ಥಿತಿಗಳನ್ನ ನೋಡಿದ್ರೆ ಈಗಿನ ಪರಿಸ್ಥಿತಿಗೆ, ಸದ್ಯದ ಪರಿಸ್ಥಿತಿಗಂತೂ ಬೈಕ್ ಟ್ಯಾಕ್ಸಿ ಬರಲ್ಲ ಅಂತ ಅನ್ಕೊಂಡ್ಬಿಡ್ಬೇಕು. ಬರಲ್ಲ, ಈಗ ಸದ್ಯ ಪರಿಸ್ಥಿತಿಗಂತೂ ಬೈಕ್ ಟ್ಯಾಕ್ಸಿ ಬರಲ್ಲ ಅಂತಾನೆ ಈಗ ಹೇಳ್ಬೇಕು. ನೋಡ್ಬೇಕು, ಸುಮಾರು ಜನ ಇದ್ರ ಬಗ್ಗೆ ಕಾಯ್ತಾ ಇದ್ದಾರೆ. ಸೊ ಈಗ ಹೇಳೋದಾದ್ರೆ ಈಗ ಬೈಕ್ ಟ್ಯಾಕ್ಸಿ ಪರ ಲಾಯರ್, ಈಗ ಬೈಕ್ ಟ್ಯಾಕ್ಸಿ ಬೇಕು ಅಂತ ಯಾರು ಈ ಕಂಪ್ನಿಗಳ ಪರ ಈ ಲಾಯರ್ ಇರ್ತಾರೆ, ಇವ್ರು ಹೇಳೋದೇನಪ್ಪ ಅಂದ್ರೆ 6 ಲಕ್ಷ ಜನ ಬೈಕ್ ಟ್ಯಾಕ್ಸಿ ರೈಡರ್ಸ್ ಇದ್ದಾರೆ, ಪಾರ್ಟ್ ಟೈಮ್ ಫುಲ್ ಟೈಮ್ ಮಾಡೋರು. ಸೊ ಇವರು ಬೀದಿಗೆ ಬರ್ತಾರೆ, ಆಲ್ರೆಡಿ ಬೀದಿಗೆ ಬಂದಿದ್ದಾರೆ, ಇವ್ರಿಗೆ ಕಷ್ಟ ಆಗ್ತಾ ಇದೆ, ಸುಮಾರು ಪ್ರಾಬ್ಲಮ್ಸ್ ಆಗ್ತಾ ಇದೆ. ಈಗ ಬೇರೆ ಕಡೆ ಕೆಲಸ ಇಲ್ಲದೆ ನಾವು ಒಂದು ಪ್ಲಾಟ್ಫಾರ್ಮ್ ನ ಕ್ರಿಯೇಟ್ ಮಾಡಿದೀವಿ, ಈ ಪ್ಲಾಟ್ಫಾರ್ಮ್ ಅಲ್ಲಿ ಬಂದು ಕೆಲಸ ಮಾಡ್ತಿದ್ದಾರೆ ಇಷ್ಟು ಜನ, ಇಷ್ಟು ಜನಕ್ಕೆ ಈಗ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆದ್ರೆ ಬೀದಿಗೆ ಬರ್ತಾರೆ, ಸುಮಾರು ಕಷ್ಟ ಆಗುತ್ತೆ. ಅವ್ರ ಪರ ಅಂದ್ಬಿಟ್ಟು ಲಾಯರ್ ಅವರು ವಾದ ಮಾಡ್ತಾ ಇದ್ದಾರೆ. ಬಟ್ ಅದೇ ತರನೇ ಆಟೋದವರು ಅವ್ರ ಪರ ಲಾಯರು ಬಂದು ಈಗ ಅವ್ರು ಹೇಳೋದೇನಪ್ಪಾ ಅಂದ್ರೆ ಈಗ ಅವ್ರ ಪರ ಅವ್ರು ವಾದ ಅವ್ರು ಮಾಡ್ತಾ ಇದಾರೆ. ಪಬ್ಲಿಕ್ ಪರ ಲಾಯರ್ ಇರೋರು ಪಬ್ಲಿಕ್ ಗೆ ಬೈಕ್ ಟ್ಯಾಕ್ಸಿ ಬೇಕಿದೆ, ಈ ತರ ಪಬ್ಲಿಕ್ ಗೆ ಯೂಸ್ ಆಗುತ್ತೆ, ಪಬ್ಲಿಕ್ ಈ ತರ ವಾದ ವಿವಾದ ನಡೀತಾ ಇದೆ. ಇದು ನಡೀತಾ ಇರೋದ್ ನೋಡೋದಾದ್ರೆ ಈಗಿನ ಪರಿಸ್ಥಿತಿಗೆ ನಾನು ಆಗ್ಲೇ ಹೇಳ್ದಂಗೆ ಬರಲ್ಲ, ಅದಂತೂ ಹೇಳ್ಬಹುದು. ನೋಡ್ಬೇಕಿದು ಮುಂದೆ ಹೋಗ್ತಾ ಇರ್ತದೆ, ಹೋಗ್ತಾ ಇರ್ತದೆ, ಯಾವಾಗ ಇದಕ್ಕೆ ಅಂತ್ಯ ಕಾಣುತ್ತೆ ಅಂತ ಗೊತ್ತಿಲ್ಲ. ಆದ್ರೆ ಸುಮಾರು ಜನ ಇದಕ್ಕೆ ಕೇಳ್ತಾನೆ ಇದ್ದೀರಾ, ಬ್ರೋ ಇದ್ರ ಬಗ್ಗೆ ಅಪ್ಡೇಟ್ ಕೊಡಿ, ಇದ್ರ ಬಗ್ಗೆ ಅಪ್ಡೇಟ್ ಕೊಡಿ. ಏನಂತ ಅಪ್ಡೇಟ್ ಕೊಡೋಣ, ಏನೋ ಒಂದು ಫೈನಲ್ ಜಡ್ಜ್ಮೆಂಟ್ ಇಲ್ಲ ಫೈನಲ್ ಆಗಿ ಒಂದ್ ಏನೋ ಒಂದು ಬಂದಿದೆ ಅಂದ್ರೆ ನಾವು ಏನಾದ್ರು ಹೇಳ್ಬೋದು. ಬಟ್ ಇಲ್ಲಿ ಏನು ಆಗ್ತಾ ಇಲ್ಲ. ಇಲ್ಲಿ ನೆಕ್ಸ್ಟ್ ಗೆ ಪೋಸ್ಟ್ಪೋನ್ ಆಗ್ತಾ ಇದೆ, ವಾದ ಆಗ್ತಾ ಇದೆ, ಅವ್ರ ಪರ ಅವರು ವಕೀಲರು ವಾದ ಮಾಡ್ತಿದ್ದಾರೆ, ಇವ್ರ ಪರ ಇವ್ರು ವಕೀಲರು ವಾದ ಮಾಡ್ತಿದ್ದಾರೆ, ಪ್ರತಿಯೊಂದು ವಾದ ವಿವಾದ ಆಗ್ತಿದೆ ಹೊರತು ಇಲ್ಲಿ ಎಲ್ಲೂನು ಲೈಕ್ ಕ್ಲಿಯರ್ ಆಗಿ ಅಂತೂ ಯಾವ್ದು ಬರ್ತಾ ಇಲ್ಲ. ನಾವು ಕಾಯ್ತಾ ಇದೀವಿ, ಈಗ ಸುಮಾರು ಜನ ಕಾಯ್ತಾ ಇದಾರೆ. ಈಗ ನಮ್ಮ ಸೋಷಿಯಲ್ ಮೀಡಿಯಾದವ್ರು ಆಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ಅದ್ರ ಜೊತೆಗೆ ರೈಡರ್ಸ್ ಆಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಇಲ್ಲ ಪಬ್ಲಿಕ್ ಆಗಿರ್ಬೋದು, ಸುಮಾರು ಜನ ಇದ್ರ ಬಗ್ಗೆ ಏನಾದ್ರೂ ಒಂದು ಅಂತ್ಯ ಆಗ್ಲಿ, ಇದು ಏನೋ ಒಂದು ಡಿಸಿಷನ್ ಬರ್ಲಿ ಅಂತ ಸುಮಾರು ಜನ ಕಾಯ್ತಾ ಇದಾರೆ. ಬಟ್ ಆದ್ರೆ ಇತ್ತೀಚಿನ ಸಂದರ್ಭ ನೋಡೋದಾದ್ರೆ ಇಷ್ಟು ಬೇಗ ಇದಕ್ಕೆ ಒಂದು ಅಂತ್ಯ ಕಾಣುತ್ತೆ ಅಂತ ನನಗೆ ಯಾಕೋ ಅನಿಸ್ತಾ ಇಲ್ಲ. ನೋಡ್ಬೇಕು, ಇದನ್ನು ವಾದ ವಿವಾದ ವಾದ ವಿವಾದ ಆಗಿ ಆಗಿ ಇದು ಮುಂದಕ್ಕೆ ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದಂತೂ ಗೊತ್ತಾಗ್ತಾ ಇಲ್ಲ. ಬಟ್ ನಮಗಂತೂ ಸುಮಾರು ಜನ ಮೆಸೇಜ್ ಮಾಡ್ತಾ ಇದೀರಾ. ಬಟ್ ನನಗೆ ಅನಿಸ್ತಾ ಇರೋದೇನಂದ್ರೆ, ಇದಕ್ಕೆ ನೀವು ತಾಳ್ಮೆಯಿಂದ ಕಾಯಲೇಬೇಕು. ಈಗಂತೂ ಸದ್ಯದ ಪರಿಸ್ಥಿತಿಗಂತೂ ಇದಕ್ಕೆ ಯಾವುದೇ ರೀತಿ ಫೈನಲ್ ಜಡ್ಜ್ಮೆಂಟ್ ಅಂತೂ ಯಾವ್ದು ಸಿಗಲ್ಲ. ಇದಕ್ಕೆ ನಾವು ತಾಳ್ಮೆಯಿಂದ ಕಾಯ್ದ್ರೆ ಮಾತ್ರ ಇದಕ್ಕೆ ಒಂದು ಅಂತ್ಯ ಅಂದ್ರೆ ಲೈಕ್ ಅಂತ್ಯ ಸಿಗೋವರೆಗೂ ತಾಳ್ಮೆಯಿಂದ ನಾವಿರ್ಬೇಕು ಅಂತ ನಾನ್ ಅನ್ಕೊಂತಾ ಇದ್ದೀನಿ. ಬಟ್ ಈಗ ಅದೇ ನಾನಾಗ್ಲೇ ಹೇಳ್ದಂಗೆ ವಾದ ವಿವಾದಗಳು ನಡೀತಾ ಇದೆ. ಅವ್ರ ಪರ ಅವರು, ಇವ್ರ ಪರ ಇವರು ವಾದ ನಡೆಸ್ತಾ ಇದ್ದಾರೆ. ಬಟ್ ಈಗ ಈ ಒಂದು ಸಂದರ್ಭಕ್ಕೆ ಆಟೋದವ್ರಿಗೆ, ಲೈಕ್ ಆಟೋ ಚಾಲಕರಿಗಾಗಿರ್ಬೋದು, ಆಟೋ ಸಂಘಟನೆಗಳಿಗಾಗಿರ್ಬೋದು, ಅವ್ರಿಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಈಗ ಈ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಿರೋದ್ರಿಂದ ಇದು ಯಾವಾಗ ಅಂತ್ಯ ಕಾಣುತ್ತೋ ಗೊತ್ತಿಲ್ಲ. ಅಂತ್ಯ ಬೈಕ್ ಟ್ಯಾಕ್ಸಿ ಬರಬಹುದು, ಬರದೇ ಇರಬಹುದು. ಅಲ್ಲಿವರೆಗೂ ಅವ್ರಿಗೆ ಒಂದು ಲೈಕ್ ಅವ್ರಿಗೆ ಏನ್ ಬೇಕೋ ಅದು ಸಿಗ್ತಾ ಇದೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಈ ಕಡೆ ನೋಡೋದಾದ್ರೆ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಒಂದಷ್ಟು ಸಫರ್ ಆಗ್ತಾ ಇದಾರೆ. ಸೊ ಸುಮಾರು ಜನ ಈಗ ನೀವೇ ಕಮೆಂಟ್ ಮಾಡಿ, ಬೈಕ್ ಟ್ಯಾಕ್ಸಿ ರೈಡರ್ಸ್ ಆಗ್ಲಿ ಇಲ್ಲ ಆಟೋ ಚಾಲಕರಾಗಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾನು ಹೇಳೋದಕ್ಕಿಂತ ನೀವೇ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಮತ್ತೆ ಪಬ್ಲಿಕ್ಕು ಅಷ್ಟೇ, ಸುಮಾರು ಜನ ನನಗೆ ಇನ್ಸ್ಟಾಗ್ರಾಮ್ ಅಲ್ಲೂ DM ಮಾಡ್ತಿದ್ದಾರೆ, ಬ್ರೋ ಈ ತರ ನಾವು ಈಗ ಫಾರ್ ಎಕ್ಸಾಂಪಲ್ ನಾವ್ ಇಲ್ಲಿಂದ ಇಲ್ಲಿಗೆ ಹೋಗ್ತಾ ಇದ್ದೀವಿ, ಕೋರ್ಮಂಗ್ಲೆಯಿಂದ ಬೇರೆ ಕಡೆ ಒಂದ್ ಜಾಗಕ್ಕೆ ಹೋಗ್ತಾ ಇದೀವಿ ಕೆಲ್ಸಕ್ಕೆ ಅಂತ, ಸುಮಾರು ಕಷ್ಟ ಆಗ್ತಾ ಇದೆ. ನಾವು ಈಗ ಆಟೋದಲ್ಲಿ ಹೋಗೋದ್ರೆ ಟೈಮ್ ಸೇವ್ ಮಾಡಕ್ ಆಗ್ತಾ ಇಲ್ಲ, ಅಮೌಂಟ್ ಸೇವ್ ಮಾಡಕ್ ಆಗ್ತಾ ಇಲ್ಲ, ಸುಮಾರು ಸಮಸ್ಯೆಗಳನ್ನ ಒಂದಷ್ಟು ಜನ ನನಗೆ ಕಮೆಂಟ್ ಮಾಡಿದ್ದಾರೆ, DM ಮಾಡಿದ್ದಾರೆ. ಬಟ್ ಏನೂ ಮಾಡಕ್ಕಾಗಲ್ಲ ಈಗಿರೋ ಪರಿಸ್ಥಿತಿಗೆ ಅಂತೂ. ಏನ್ ಮಾಡಕ್ಕಾಗುತ್ತೆ? ನಿಮ್ಮ ಒಂದು ಮನವಿಗಳನ್ನ ನೀವು ನನ್ನ ಪ್ರಕಾರ ಎಲ್ಲಿಗೆ ಗೌರ್ಮೆಂಟ್ಗೆ ತಲುಪಿಸ್ಬೇಕು, ಹೆಂಗ್ ಮಾಡ್ಬೇಕು ನಮಗಂತೂ ಗೊತ್ತಾಗ್ತಾ ಇಲ್ಲ. ನಿಮ್ಮ ಒಂದು ಇದನ್ನ ನೀವು ನನ್ನ ಪ್ರಕಾರ ಟ್ವಿಟರ್ ಅಲ್ಲೋ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಅಭಿಪ್ರಾಯನ ನೀವು ಶೇರ್ ಮಾಡ್ಕೋಬೇಕಷ್ಟೇ. ಸೊ ನಾನು ಅಷ್ಟೇ ಕೇಳೋದು, ನಿಮ್ಮ ಅಭಿಪ್ರಾಯ ಈ ವಿಡಿಯೋ ನೋಡ್ತಿರುವಂತಹ ಪಬ್ಲಿಕ್ ಆಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಇಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್ ಆಗಿರ್ಬೋದು, ಯಾರೇ ಆಗ್ಲಿ ಈ ವಿಡಿಯೋ ನೋಡ್ತಿರೋರು ನಿಮ್ಮ ಅಭಿಪ್ರಾಯ ಬೈಕ್ ಟ್ಯಾಕ್ಸಿ ಅನ್ನೋ ಒಂದು ನಿಮ್ಮ ಅಭಿಪ್ರಾಯ ಏನು, ಬೈಕ್ ಟ್ಯಾಕ್ಸಿ ಅಂದ್ರೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಗೆ ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ, ಏನು ನಿಮ್ಮ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇನ್ನು ಒಂದಷ್ಟು ಜನಕ್ಕೆ ಗೊತ್ತಾಗುತ್ತೆ ಈ ಜನಗಳ ಅಭಿಪ್ರಾಯಗಳೇನು ಅಂತ. ಸೊ ನೋಡೋಣ, ಮತ್ತೆ ಈ ಒಂದು ಹಿಯರಿಂಗ್ ಡೇಟು 5ನೇ ತಾರೀಕು 8ನೇ ತಿಂಗಳು 2025ಗೆ ನೆಕ್ಸ್ಟ್ ಹಿಯರಿಂಗ್ ಡೇಟ್ ನ ಹಾಕಿದ್ದಾರೆ. ಅವತ್ತು ಮತ್ತೆ ವಾದ ವಿವಾದ ಏನಾಗುತ್ತೆ ಅಂತ ನೋಡ್ಬೇಕು. ಅವ್ರೇನ್ ವಾದ ಮಾಡ್ತಾರೆ, ಇವ್ರೇನ್ ವಾದ ಮಾಡ್ತಾರೆ. ಬಟ್ ಅಲ್ಲಿ ಏನ್ ವಾದ ಆಗ್ತಿದೆ ಅನ್ನೋದಂತೂ ಅಪ್ಡೇಟ್ ಎಲ್ಲೂ ಸಿಗ್ತಾ ಇಲ್ಲ. ಲೈಕ್ ವಾದ ಆಗ್ತಿದೆ ಅನ್ನೋದಷ್ಟೇ ಗೊತ್ತಾಗ್ತಾ ಇದೆ. ಇವರು ಇಂಥವ್ರು ಇಂಥ ಹಿಂಗ್ ಹಿಂಗ್ ವಾದ ಆಗ್ತಿದೆ ಅಂತ ಅಷ್ಟೇ ಗೊತ್ತಾಗ್ತಾ ಇದೆ ಹೊರತು ಏನ್ ಪಾಯಿಂಟ್ಸ್ ನ ವಾದ ಮಾಡ್ತಿದಾರೆ ಅಂತಂದು ಗೊತ್ತಾಗ್ತಾ ಇಲ್ಲ. ಸುಮಾರು ಜನ ನನಗೆ ಕೇಳೋದೇನಪ್ಪಾ ಅಂದ್ರೆ, ಕರೆಕ್ಟ್ ಆಗಿ ಇದ್ರ ಬಗ್ಗೆ ಅಪ್ಡೇಟ್ ಕೊಡಿ, ಅಲ್ಲೇನ್ ನಡೀತಿದೆ, ಅಲ್ಲೇನ್ ವಾದ ಆಗ್ತಿದೆ ಅನ್ನೋದನ್ನ ಅಪ್ಡೇಟ್ ಕೊಡಿ ಅಂತಾರೆ. ಬಟ್ ಆದ್ರೆ ಅಲ್ಲಿ ಏನ್ ವಾದ ಆಗ್ತಿದೆ ಅನ್ನೋದು ನಮಗೂ ಗೊತ್ತಾಗ್ತಾ ಇಲ್ಲ. ಇನ್ಕ್ಲೂಡ್ ಎಲ್ಲೂನು ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಎಲ್ಲೂನು ಇದ್ರ ಬಗ್ಗೆ ಅಪ್ಡೇಟು ಸಿಗ್ತಾ ಇಲ್ಲ. ಇವ್ರ ಪರ ಇವ್ರೇನ್ ವಾದ ಮಾಡ್ತಿದಾರೆ, ಅವ್ರೇನ್ ವಾದ ಮಾಡ್ತಿದಾರೆ, ಜಸ್ಟ್ ಅಲ್ಲಿ ಪಾಯಿಂಟ್ಸ್ ಗೊತ್ತಾಗ್ತಿದೆ ಅಷ್ಟೇ. ಈಗ ಆಟೋ ಕಡೆಯಿಂದ ಆಗಿರುವಂತ ಲಾಯರ್ ಆಗಿರ್ಬೋದು, ಬೈಕ್ ಟ್ಯಾಕ್ಸಿ ಕಡೆಯಿಂದ ಆಗಿರುವಂತ ಲಾಯರ್ ಆಗಿರ್ಬೋದು, ಇಲ್ಲ ಪಬ್ಲಿಕ್ ಕಡೆಯಿಂದ ಆಗಿರುವಂತ ಲಾಯರ್ ಆಗಿರ್ಬೋದು, ಅವ್ರು ಏನ್ ವಾದ ಮಾಡ್ತಿದ್ದಾರೆ ಅನ್ನೋದು ಪಾಯಿಂಟ್ಸ್ ಗೊತ್ತಾಗ್ತಿದೆ. ಈಗ ಬೇಕು ಬೇಡ ಅನ್ನೋದ್ರ ಬಗ್ಗೆ ಪಾಯಿಂಟ್ಸ್ ಮಾಡ್ತಿದ್ದಾರೆ, ವಾದ ಮಾಡ್ತಿದ್ದಾರೆ ಅಂತ ಅಷ್ಟೇ ಗೊತ್ತಾಗ್ತಿದೆ ಹೊರತು ಅದಕ್ ಮೇಲೆ ಯಾವುದೇ ಇನ್ಫಾರ್ಮೇಶನ್ ಎಲ್ಲೂನು ಅಷ್ಟು ಪಬ್ಲಿಕ್ ಡೊಮೈನ್ ಅಲ್ಲಿ ಗೊತ್ತಾಗ್ತಾ ಇಲ್ಲ, ಸಿಗ್ತಾನೂ ಇಲ್ಲ. ಸೊ ಇದ್ರ ಬಗ್ಗೆ ನಿಮಗೇನಾದ್ರೂ ಹೆಚ್ಚಿನ ಮಾಹಿತಿ ಇದ್ರೆ ದಯವಿಟ್ಟು ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಿಮಗೆ ಏನೇ ಇನ್ಫಾರ್ಮೇಶನ್ ಗೊತ್ತಿದ್ರು ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಿಮಗೆ ಗೊತ್ತಿರೋಂಥ ಇನ್ಫಾರ್ಮೇಶನ್ ಇನ್ನೂ ಒಂದಷ್ಟು ಜನಕ್ಕೆ ಗೊತ್ತಾದ್ರೆ ಸೊ ಅವರು ಇದ್ರ ಬಗ್ಗೆ ಇನ್ನೂ ಒಂದಷ್ಟು ಜನ ತಿಳ್ಕೊಂತಾರೆ ಅಲ್ವಾ. ಸೊ ನಮಗೆ ಎಷ್ಟು ಗೊತ್ತಿರ್ತದೆ, ನಮಗೇನ್ ಗೊತ್ತು, ನಮಗೆ ಎಷ್ಟು ಗೊತ್ತು, ನಾವು ಅಷ್ಟನ್ನ ನಾವು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀವಿ. ಒಂದಷ್ಟು ಜನ ಹೇಳೋದೇನಪ್ಪ ಅಂದ್ರೆ ನಿನ್ಗೇನು ಗೊತ್ತಿಲ್ಲ, ನಿನ್ಗೇನು ಒಂದಷ್ಟು ಜನ ಕಮೆಂಟ್ ಮಾಡ್ತಾರೆ. ಬಟ್ ನನಗೆ ಏನ್ ಗೊತ್ತೋ ನಾನು ಅದನ್ನ ಅಟ್ಲೀಸ್ಟ್ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಅಟ್ಲೀಸ್ಟ್ ನನಗಿನ್ನ ಜಾಸ್ತಿ ಗೊತ್ತಾಗ್ತಿದೆ, ನನಗಿನ್ನ ಜಾಸ್ತಿ ಗೊತ್ತಿದೆ ಅಂತಂದ್ರೆ ದಯವಿಟ್ಟು ನೀವು ಒಂದು ವಿಡಿಯೋ ಮಾಡಾಕಿ. ಇಲ್ಲ ವಿಡಿಯೋ ಮಾಡಕ್ ಆಗಲ್ಲ ಅಂತಂದ್ರೆ ಈ ವಿಡಿಯೋ ಕೆಳಗಡೆ ಒಂದು ಕಮೆಂಟ್ ಮಾಡಾಕಿ, ಒಂದಷ್ಟು ಜನಕ್ಕೆ ತಿಳ್ಕೊಂತಾರೆ ಅವರು ಅಂತ ಹೇಳ್ತಾ. ಸೊ ನಮ್ಮ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ನಿಮ್ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಶೇರ್ ಮಾಡಬೇಕು ಅಂದ್ರೆ ಶೇರ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸೊ ಅವ್ರ ಕೈಲಿ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ. ಸೊ ಮುಂದೆ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಹುಷಾರಾಗಿರಿ. So be safe, bye friends.